ಸ್ನೇಹಿತರೆ, Bigg Boss Kannada season 11 show ಶುರುವಾಗಲು ದಿನಗಣನೆ ಶುರುವಾಗಿದೆ. ಇದೇ ಸಮಯಕ್ಕೆ ಸರಿಯಾಗಿ ಶ್ರುತಿ, ಕೋಮಲ್, ಸಾಧು ಕೋಕಿಲ ಅವರು ಜಡ್ಜ್ ಆಗಿದ್ದ Gichchi Giligili season 3 reality show grand finale ನಡೆದಿದೆ. ಹಾಗಾದ್ರೆ ಈ ಬಾರಿ ಮೊದಲ ಸ್ಥಾನ ಪಡೆದವರಾರು ಹಾಗೂ ರನ್ನರ್ ಅಪ್ ಟ್ರೋಫಿ ಪಡೆದವರಿಗೆ ಎಷ್ಟು ಬಹುಮಾನ ಸಿಕ್ತು, ರನ್ನರ್ ಅಪ್ ಆದವರಿಗೆ ಎಷ್ಟು ಹಣ ಸಿಕ್ತು, ಈ ಬಗ್ಗೆ ಇನ್ನಷ್ಟು ಮಾಹಿತಿ ಇಲ್ಲಿದೆ ನೋಡಿ. ಹೌದು, ಗಿಚ್ಚಿ ಗಿಲಿಗಿಲಿ ಸೀಸನ್ 3 ರಿಯಾಲಿಟಿ ಶೋ ಅಂತ್ಯವಾಗಿದೆ. ಹುಲಿ ಕಾರ್ತಿಕ್ ಈ ಶೋನ ಟ್ರೋಫಿ ಪಡೆದಿದ್ದಾರೆ. ಮಾನಸ್ ಅವರು ರನ್ನರ್ ಅಪ್ ಆಗಿ ಸ್ಥಾನವನ್ನ ಅಲಂಕರಿಸಿದ್ದಾರೆ. ತುಕಾಲಿ ಸಂತೋಷ್ ಪತ್ನಿಗೆ ರನ್ನರ್ ಅಪ್ ಸ್ಥಾನ ಸಿಕ್ಕಿದೆ. ಅವರಿಗೆ 3 ಲಕ್ಷ ರೂಪಾಯಿ ಸಿಕ್ಕಿದೆ. ತುಂಬಾ ಖುಷಿಯಾಗಿದೆ. ನಿಜವಾಗಿಯೂ ನನಗೆ ಶಾಕ್ ಆಗಿದೆ. ಇಂದು ಫಿನಾಲೆ ಸಖತ್ತಾಗಿ ನಟಿಸಬೇಕು ಅಂತ ಮಾತ್ರ ಅಂದುಕೊಂಡೆ. ಇಂದು ನಾನು ಕೂಡ ಆರ್ಟಿಸ್ಟ್ ಅಂತ ಹೇಳಬಹುದು. ಟೈಮಿಂಗ್ ಚೆನ್ನಾಗಿದೆ ಅಂತ ಹೇಳಿ ನನ್ನ ಪ್ರತಿಭೆಯನ್ನ ಯೋಗರಾಜ್ ಭಟ್ ಅವರೇ ಗುರುತಿಸಿದರು. ನಾನು ಹೊಡೆಯಲಿ ಬಡಿಯಲಿ ಏನೇ ಆದರೂ ನನಗೆ ಬೆಂಬಲ ಕೊಟ್ಟ ಗಂಡ ಸಂತುಗೆ ಈ ಪ್ರಶಸ್ತಿ ಸಲ್ಲಬೇಕು ಎಂದು ಮಾನಸ್ ಅವರು ಹೇಳಿದ್ದಾರೆ. ಇನ್ನು ನಾನ್ ಆಕ್ಟರ್ ವಿಭಾಗದಲ್ಲಿ ಹುಲಿ ಕಾರ್ತಿಕ್ ಅವರು ಬಹುಮಾನ ಪಡೆದಿದ್ದಾರೆ. ಮಜಾ ಭಾರತ ಶೋ ಸಮಯದಿಂದಲೂ ಕಲರ್ಸ್ ಕನ್ನಡ ವಾಹಿನಿಯ ಕಾಮಿಡಿ ಶೋಗಳಲ್ಲಿ ಭಾಗವಹಿಸಿದ್ದ ಹುಲಿ ಕಾರ್ತಿಕ್ ಈ ಬಾರಿ ವಿನ್ನರ್ ಪಟ್ಟ ಅಲಂಕರಿಸಿದ್ದಾರೆ. ಕಳೆದ 8 ವರ್ಷಗಳಿಂದ ಕಾಮಿಡಿ ರಿಯಾಲಿಟಿ ಶೋನಲ್ಲಿ ಭಾಗವಹಿಸುತ್ತಿದ್ದ ಕಾರ್ತಿಕ್ ಅವರು ಈ ಬಾರಿ 10 ಲಕ್ಷ ರೂಪಾಯಿ ಚಿನ್ನದ ಬೆಲ್ಟ್ ಪಡೆದುಕೊಂಡಿದ್ದಾರೆ. ನಾನು ತುಂಬಾ ಸಲ ಶೋ ಬಿಡ್ತೀನಿ ಅಂತ ಅಂದಾಗ ಪ್ರೋಗ್ರಾಂ ಪ್ರೊಡ್ಯೂಸರ್ ಪ್ರಕಾಶ್ ಅವರು ಹುರಿದುಂಬಿಸಿದ್ರು ಎಂದು ಕಾರ್ತಿಕ್ ಅವರು ಹೇಳಿಕೊಂಡು ಭಾವುಕರಾಗಿದ್ದಾರೆ. ಇನ್ನು ಬಿಗ್ ಬಾಸ್ ಕನ್ನಡ ಸೀಸನ್ 11 ಶೋನಲ್ಲಿ ಹುಲಿ ಕಾರ್ತಿಕ್, ತುಕಾಲಿ ಮಾನಸ ಇರ್ತಾರೆ ಎಂದು ಹೇಳಲಾಗ್ತಾ ಇದೆ. ಈ ಹಿಂದೆ ಬಿಗ್ ಬಾಸ್ ಕನ್ನಡ ಸೀಸನ್ 10 ಶೋನಲ್ಲಿ ತುಕಾಲಿ ಸಂತೋಷ್ ಸ್ಪರ್ಧಿಯಾಗಿದ್ರು. ಆ ವೇಳೆ ಫ್ಯಾಮಿಲಿ ರೌಂಡ್ಗೆ ಎಂಟ್ರಿ ಕೊಟ್ಟಿದ್ದ ಮಾನಸ ಅವರು ಸಖತ್ ಮನರಂಜನೆ ನೀಡಿದ್ರು. ಈಗಲೇ ಎಲ್ಲರೂ ಬಿಗ್ ಬಾಸ್ ಕನ್ನಡ ಸೀಸನ್ 11 ಶೋ ಸ್ಪರ್ಧಿ ಇವರು ಎಂದು ಹೇಳುತ್ತಿದ್ದಾರೆ. ಸ್ನೇಹಿತರೆ, ನಿಮ್ಮ ಪ್ರಕಾರ ಬಿಗ್ ಬಾಸ್ ಶೋಗೆ ತುಕಾಲಿ ಮಾನಸ ಹಾಗೂ ಹುಲಿ ಕಾರ್ತಿಕ್ ಇರ್ತಾರೆ? ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ತಪ್ಪದೆ ಕಾಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ.
ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ಹೊಸ ಹೊಸ ವಿಡಿಯೋನ ನೀವು ಮಿಸ್ ಮಾಡೋದೇ ಇಲ್ಲ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.